ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ಗಳು, ಸರಣಿ ಶಾಕ್ಗಳನ್ನ ಕೊಡ್ತಿದ್ದಾರೆ ಮಂತ್ರಿಗಳು ಮತ್ತು ಶಾಸಕರು. ಈಗ ಮತ್ತೊಂದು ಬಹಳ ಪ್ರಮುಖವಾದ ವಿಚಾರ ಹೊರಗಡೆ ಬಂದಿದೆ. ಸಿದ್ದರಾಮಯ್ಯನವರ ಆಡಳಿತದ ಅವಧಿಯ ಅಸಲಿಯತ್ತು ಈಗ ಮಿನಿಸ್ಟರ್ ಮೂಲಕವೇ ಹೊರಗಡೆ ಬಂದಿದೆ. ಮತ್ತೊಂದು ಸ್ಫೋಟಕ ಆಡಿಯೋ BR ಪಾಟೀಲ್ರದ್ದಾಯ್ತಲ್ವಾ, ಅದ್ರ ಬೆನ್ನಲ್ಲೇ ಈಗ ಮತ್ತೊಂದು ಸ್ಫೋಟಕ ಆಡಿಯೋ ಬೇರೆ ಬ್ಲಾಸ್ಟ್ ಆಗಿದೆ. ಎಲ್ಲ ಡೀಟೇಲ್ಸ್ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವ್ರಿಗೆ ಅದೇನು ತೊಡಕುಗಳು ಎದುರಾಗ್ತಿವೆ ಅಂದರೆ, ಪ್ರತಿಪಕ್ಷಗಳು ಬಿಟ್ಟು ಹಾಕಿ, ಪ್ರತಿಪಕ್ಷಗಳಾದರೂ 3-4 ದಿನಕ್ಕೆ ಮರ್ತು ಬಿಡಬಹುದು ವಿಷಯ ಸಿಕ್ಕಿದ್ರೂ, ಹಂಗಿದೆ ಪರಿಸ್ಥಿತಿ ಕೆಲವು ಇನ್ಸಿಡೆಂಟ್ಗಳನ್ನು ನೋಡಿದ್ರೆ. ಆದರೆ ಆಡಳಿತ ಪಕ್ಷದಿಂದಾನೇ ಆಘಾತ, ಬ್ಯಾಕ್ ಟು ಬ್ಯಾಕ್ ಆಘಾತ. ನಿನ್ನೆ ನೋಡಿದ್ವಿ BR ಪಾಟೀಲ್ರು ಯಾವ ರೀತಿ ಮಾತನಾಡಿದ್ದು, ಆಡಿಯೋ ಬ್ಲಾಸ್ಟ್ ಆಯಿತು. ಇವತ್ತವರು ಒಪ್ಪಿಕೊಂಡಿದ್ದಾರೆ, ಹೌದ್ರಿ ಏನೀಗ ನಂದೇ ಆಡಿಯೋ ಅದು, ನಾನು ಆಡಿದ್ದಷ್ಟು ಸತ್ಯ ಅನ್ನುವ ಮೂಲಕ ವಸತಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಏನು ತಿರುಚೋದು ಮರ್ಚೋದು ಇಲ್ಲ, ಆಡಿಯೋ ನಂದೇ ಅದು ಆಡಿಯೋ ಅಂತ ಖಚಿತಪಡಿಸಿದ್ದಾರೆ. ಹಾಗೆ ಭ್ರಷ್ಟಾಚಾರದ ವಿಚಾರ ಅವ್ರು ಏನು ಹೇಳಿದ್ರಲ್ಲ, ಸರ್ಕಾರನೇ ಶೇಕ್ ಆಗುವಂಥ ಇನ್ಫಾರ್ಮೇಶನ್ ನನ್ನ ಹತ್ರ ಇದೆ, ಹೊರಗಡೆ ಇಟ್ಟರೆ ಸರ್ಕಾರ ಶೇಕ್ ಆಗುತ್ತೆ ಅಂತ, ಅದೆಲ್ಲ ಹಾಗಾದ್ರೆ ಸತ್ಯ ಅಂತ ಆಯ್ತು. ಅವರೇ ಮುದ್ರೆ ಒತ್ತಿದ್ದಾರೆ ಇವತ್ತು ನಂದೇ ಮಾತು ಅದು ಅಂತ. ದುಡ್ಡು ಕೊಟ್ಟರಷ್ಟೇ ಬಡವರಿಗೆ ಸಿಗುವ ಮನೆ ಸಿಗೋದು, ಬೇರೆ ಕಾಮಗಾರಿಲಿ ಬಿಟ್ಟಾಕಿ ಬಡವರಿಗೆ ನೇರವಾಗಿ ಸರ್ಕಾರ ಕೊಡೋ ಸ್ಕೀಮಲ್ಲೂ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ನೋದೆಲ್ಲ ಗೊತ್ತಾಯ್ತಲ್ವಾ. ಇವತ್ತು ನೋಡಿ, senior most minister HK ಪಾಟೀಲ್ರು ಸಿದ್ದು ಸರ್ಕಾರಕ್ಕೆ ಶಾಕ್ ಕೊಟ್ಟಿದ್ದಾರೆ. ಅವರದ್ದೇ ಸರ್ಕಾರದಲ್ಲಿ, ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ HK ಪಾಟೀಲ್ರು ಕಾನೂನು ಸಚಿವರು ಬೇರೆ, ಇವರ ಆಡಳಿತದ ಅವಧಿಯಲ್ಲಿ ಹಾಗಾದ್ರೆ ತಪ್ಪು ಸರಿ ಯಾವುದು ಅಂತ ಹುಡುಕುವ ತನಿಖೆ ಬಹಳಷ್ಟು ಪ್ರಮುಖ ಕೇಸ್ಗಳಲ್ಲಿ SITನೇ ಅಲ್ವಾ ಕೈಗೆತ್ಕೊಳ್ಳೋದು. ಆದರೆ ಸತ್ಯ ಏನು ಅನ್ನೋದನ್ನ ನೋಡಿ HK ಪಾಟೀಲ್ರು ಈಗ ಬರೆದ ಪತ್ರ ಬಹಿರಂಗಪಡಿಸ್ತಾ ಇದೆ. ಇದು ಒಂದು ಎಕ್ಸಾಂಪಲ್, ಬೇರೆ ಬೇರೆ ಕೇಸಲ್ಲಿ ಏನಾಗಿದೆಯೋ ಯಾರಿಗ್ ಗೊತ್ತು. ಯಾವ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿ ಸಿದ್ದರಾಮಯ್ಯನವರು ಹಿಂದೆ ಅಧಿಕಾರಕ್ಕೆ ಬಂದಿದ್ರಲ್ವಾ, ಅದಕ್ಕೆ ಸಂಬಂಧಪಟ್ಟಂಥ ಲಕ್ಷ ಲಕ್ಷ ಕೋಟಿಯ ಸುದ್ದಿ ಇದು. ಅಕ್ರಮ ಗಣಿಗಾರಿಕೆಯಿಂದ ಬಹಳ ದೊಡ್ಡ ಸಂಪತ್ತು ಲೂಟಿಯಾಗಿತ್ತು. 1,50,000 ಕೋಟಿ ನಷ್ಟ ಸಂಭವಿಸಿತ್ತು 2017-18ರಲ್ಲಿ, ಅಂದ್ರೆ ಹಿಂದಿನ ಅವಧಿಯಲ್ಲಿ. ಸಂಪುಟ ಉಪಸಮಿತಿಯಿಂದ ಎಲ್ಲ ಬಹಿರಂಗ ಆಯಿತು. ಆದರೆ SITಗೆ ಒಪ್ಪಿಸಲಾಯ್ತಲ್ಲ, 7.6% ಓವರ್ ಆಲ್, ಬರೀ 7.5% ಪ್ರಕರಣ ಮಾತ್ರ ತನಿಖೆಗೆ ಒಳಪಟ್ಟಿರೋದು. ಇದರಲ್ಲಿ ತನಿಖೆಗೆ ಒಳಪಟ್ಟಿರೋದು 92% ಪ್ರಕರಣಗಳು ತನಿಖೆಗೆ ಒಳಪಟ್ಟೇ ಇಲ್ಲ ಅನ್ನುವಂಥ ಅಂಶವನ್ನ HK ಪಾಟೀಲ್ರೇ ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ಇದಕ್ಕೆ ಯಾರು ಹೊಣೆ?
SITಗೆ ವಹಿಸಿದ ಪ್ರಕರಣಗಳಲ್ಲಿ ಪ್ರಗತಿಯೂ ಆಗಿಲ್ಲ. 7%, 7.5% ತನಿಖೆಗೆ ಒಳಗಾಗಿದ್ದು, ತನಿಖೆಗೆ ಒಳಗಾದ ಪ್ರಕರಣದಲ್ಲಿ ಇನ್ನೂ ಪ್ರಗತಿ ಆಗಿಲ್ಲ. ಉಳಿದಿದ್ದ 92% ತನಿಖೆಗೂ ಒಳಪಟ್ಟಿಲ್ಲ. ಹಾಗೆ ವಿಶೇಷ ತನಿಖಾ ತಂಡ ಸರಿಯಾದ ರೀತಿಯಲ್ಲಿ ರಚನೆ ಮಾಡದೇ ಇದ್ರೆ ಕಥೆ ಏನು? ನೀವೇ ಹೋರಾಟ ಮಾಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದೀರಿ ಅಂದ್ರೆ ನಾವೇ ಬಂದಿದ್ದೀವಿ, ಆದ್ರೆ ಹಿಂಗಾಗಿದೆ ನೋಡಿ ಸಿದ್ದರಾಮಯ್ಯನವರೇ ಅಂತ ನಾನು ನೆನಪಿಸಿದ್ದೀನಿ ಅವ್ರಿಗೆ, ಅವರು ಗಂಭೀರವಾಗಿ ತಗೊಳ್ತಿದ್ದಾರೆ ಅಂತಿದ್ದಾರೆ. ಸೊ HK ಪಾಟೀಲ್ರೇ, ನಿಮ್ಮದೇ ಸರ್ಕಾರ ಇಟ್ಕೊಂಡು SITಯನ್ನ ಅಥವಾ ವ್ಯವಸ್ಥೆಯನ್ನ ಈ ರೀತಿ ನೀವು ದೂರ್ತಾ ಇದ್ದೀರಾ ಅಂದ್ರೆ ಎಲ್ಲವೂ ಕಂಟ್ರೋಲ್ ತಪ್ಪು ಹೋಗಿದೆಯಾ? BR ಪಾಟೀಲ್ರ ಆಡಿಯೋ ಆಯ್ತು, ಇವಾಗ HK ಪಾಟೀಲ್ರ ಪತ್ರ. ಅವರದ್ದೇ ಸರ್ಕಾರ ಇದ್ದಾಗ ಅವರೇ ಏನು ಸರಿ ಇಲ್ಲ ಅಂತ ಪತ್ರ ಬರ್ಕೊಳ್ಳೋದು. 7 ಪುಟಗಳ ಪತ್ರ ಬರೆದಿದ್ದಾರೆ. ಗಣಿ ಅಕ್ರಮ ಕೇಸ್ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿ ಪ್ರಭಾವಿ ಮಂತ್ರಿ, ಸೀನಿಯರ್ ಮೋಸ್ಟು ಮತ್ತು ಕಾನೂನು ಸಚಿವರಾಗಿದ್ದಾರೆ. ತನಿಖೆ ದಾರಿ ತಪ್ಪಿದೆಯಾ? ತಪ್ಪಿತಸ್ಥರಿಗೆ ಶಿಕ್ಷೆನೇ ಆಗ್ತಿಲ್ವಾ? ನಮ್ಮದೇ ಸರ್ಕಾರ, ನಮ್ಮದೇ ಅಧಿಕಾರ, ಆದ್ರೂ ಏನೂ ಸರಿ ಇಲ್ಲ ಅಂತಿದ್ದಾರೆ HK ಪಾಟೀಲ್ರು ಕಾನೂನು ಸಚಿವರು ಬರೆದ ಪತ್ರದಲ್ಲಿ. ಹಾಗಾದ್ರೆ ಏನೇನು ಡೀಟೇಲ್ಸ್ ಇದೆ ನೋಡಿ. ಗಣಿ ಅಕ್ರಮದಿಂದಾಗಿ 1,50,000 ಕೋಟಿ ನಷ್ಟ ಆಗಿತ್ತು. ಆದ್ರೆ ಈ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಗತಿನೇ ಆಗಿಲ್ಲ, ಮುಂದಕ್ಕೆ ಹೋಗಿಲ್ಲ. ಅದನ್ನೇ ಪ್ರಾಮಿಸ್ ಮಾಡ್ತಾನೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದು. ಆ ಒಂದು ಬಳ್ಳಾರಿ ಪಾದಯಾತ್ರೆ ಅಥವಾ ಸಿದ್ದರಾಮಯ್ಯನವರ ಮಾತನ್ನು ನಂಬ್ಕೊಂಡ್ತಾನೆ ಜನ ಓಟ್ ಹಾಕಿದ್ದು, ಹೌದಪ್ಪ ಈ ಭ್ರಷ್ಟಾಚಾರ ಎಲ್ಲ ಹೋಗ್ಲಾಡಿಸ್ತಾರೆ ಅಂತ. ಏನಾಯ್ತು? ಸತ್ಯ ಈಗ ಹೊರಗಡೆ ಬಂದಿದೆ ನೋಡಿ, ಏನೂ ಆಗಿಲ್ಲ. ಅವತ್ತಿನಿಂದ ಇವತ್ತಿನ ತನಕ ಎರಡನೇ ಸಲ ಸಿದ್ದರಾಮಯ್ಯನವರು CM ಆಗಿರೋದು. ಆದರೂ ಕೂಡ ಅಂಥದ್ದೊಂದು ಬೃಹತ್ ಭ್ರಷ್ಟಾಚಾರದ ಕೇಸು ಅಥವಾ ಅಕ್ರಮದ ಕೇಸು ಇದೆಲ್ಲ ಈಗ ಹಳ್ಳ ಹಿಡಿದು ಹೋಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. HK ಪಾಟೀಲ್ರೇ ತೆರೆದಿಟ್ಟಿದ್ದಾರೆ. ವಿಶೇಷ ಕೋರ್ಟು, ವಿಶೇಷ ತನಿಖಾ ದಳ ಆದರೂ ಸ್ಥಾಪಿಸಿದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕಲ್ಲ ಮುಖ್ಯಮಂತ್ರಿಗಳೇ ಅಂತ ಕೇಳ್ತಿದ್ದಾರೆ, ಅಸಮಾಧಾನದ ಮಾತಾಡ್ತಿದ್ದಾರೆ ತಮ್ಮದೇ ಸರ್ಕಾರದ ಅವಧಿಯಲ್ಲಿ HK ಪಾಟೀಲ್ರು. ಮತ್ತು ಮೀಡಿಯಾ ಪ್ರಶ್ನೆ ಕೇಳಿದಾಗ ಈ ರೀತಿ ಹೇಳ್ತಾರೆ ನೋಡಿ, ಇದೇನು ರಾಜಕೀಯ ದೃಷ್ಟಿಯಿಂದ ಬರೆದಿರೋದಲ್ಲ, ರಾಜ್ಯದ ಹಿತದೃಷ್ಟಿಯಿಂದ. ಅಂದ್ರೆ ರಾಜ್ಯದ ಹಿತದೃಷ್ಟಿಯನ್ನ ಗಾಳಿಗೆ ತೂರಲಾಗಿದೆ ಎಷ್ಟು ದಿನ ಅಂತ ಆಯ್ತು. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಈಗಾಗಲೇ ಪತ್ರನೂ ತೋರಿಸಿದ್ದೀನಿ, ತುಂಬಾ ಗಂಭೀರವಾಗಿ ತಗೊಂಡಿದ್ದಾರೆ ಅವರು. ಸೊ ಗಂಭೀರವಾಗಿ ತಗೊಂಡಿರ್ಲಿಲ್ಲ ಅಂತ ಆಯ್ತು ಇಷ್ಟು ದಿನ. ಯಾವಾಗ ಅದು ಪ್ರಾಮಿಸ್ ಮಾಡಿದ್ದು? ಹಿಂದಿನ ಅವಧಿಯಲ್ಲಿ. ಸೊ ಇಷ್ಟು ವರ್ಷ ಆದರೂ ಗಂಭೀರವಾಗಿ ತಗೊಂಡಿಲ್ಲ ಅಂತ ಆಯ್ತು. ಇವ್ರು ಪ್ರತಿಪಕ್ಷದಲ್ಲಿದ್ರು, ಆಮೇಲೆ ಈಗ ಮತ್ತೆ ಅಧಿಕಾರಕ್ಕೆ ಬಂದಿದ್ದಾರೆ. ಇದುವರೆಗೆ ಏನ್ ಮಾಡ್ತಿದ್ರು? ಇಷ್ಟು ವರ್ಷ ಆದ್ಮೇಲೆ ಈಗ ಪತ್ರ ಈಗಲಾದ್ರೂ ಬರ್ದಿದ್ದಾರಲ್ಲ, ಓಕೆ, ಆದ್ರೆ ಇದುವರೆಗೆ ಗಂಭೀರವಾಗಿ ತಗೊಂಡಿಲ್ಲ ಅನ್ನೋದು ಕ್ಲಿಯರ್ ಆಯ್ತು. ಅಕ್ರಮದ ದಾಖಲೆಗಳು ನಾಪತ್ತೆ ಆಗಬಾರದು ಅನ್ನೋ ಉದ್ದೇಶದಿಂದಲೇ ನಾನು ಆಡಳಿತಕ್ಕೆ ಇಲಾಖೆಯವ್ರಿಗೆ ಕೊಟ್ಟಿದ್ದೀನಿ. ಅಕ್ರಮದ ದಾಖಲೆಗಳು ನಾಪತ್ತೆ ಆಗಬಾರ್ದು. ತುಂಬಾ ಕೇಸಲ್ಲಿ ನಾಪತ್ತೆ ಆಗಿದೆ ಅನ್ನೋದು ಸುದ್ದಿ ಇದೆ, ಮೂಡಾ ಕೇಸಲ್ಲೂ ನಾಪತ್ತೆ ಆಗಿದೆ ಅನ್ನೋದು ಸುದ್ದಿ ಇದೆ, ಮತ್ತು ವಾಲ್ಮೀಕಿ ನಿಗಮದ ಕೇಸಲ್ಲಿ SIT ಕೊಟ್ಟು ಮುಚ್ಚಾಕಿದ್ರು ಅನ್ನೋ ಆರೋಪ ಇದೆ. ಈಗ ನೋಡಿ, SIT ಕಥೆಯನ್ನ HK ಪಾಟೀಲ್ರು ಹೇಳ್ತಿದ್ದಾರೆ.
ಕೊಟ್ಟೇ ಇಲ್ಲ, ಕೊಟ್ಟಿರೋದು ಪ್ರಗತಿಯಾಗಿಲ್ಲ. 15 ವರ್ಷಗಳ ಹಿಂದೆ ಪಾದಯಾತ್ರೆ ಮಾಡಿದ್ವಿ ನಾವೇ, HK ಪಾಟೀಲ್ರೇ ನೆನಪಿಸ್ತಿದ್ದಾರೆ ನೋಡಿ. ಇಷ್ಟು ವರ್ಷ ಆದಮೇಲೂ 2013ರಿಂದ 18ರವರೆಗೆ ಕ್ಯಾಬಿನೆಟ್ ಉಪಸಮಿತಿ ಎಲ್ಲ ಮಾಡಿ ವರದಿ ಕೊಟ್ಟು ಇಷ್ಟು ವರ್ಷ ಆಯಿತು, ಈಗ ಇಲ್ಲಿಗೆ ಬಂದು ನಿಂತಿದ್ದೀವಿ. ಆದರೆ ಏನು ಹಾನಿಯಾಗಿದೆ, ಅದರ ರಿಪೋರ್ಟ್ ಪ್ರಕಾರ ಎಷ್ಟು ದೊಡ್ಡ ಡ್ಯಾಮೇಜ್ ಆಗಿದೆ, ಯಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. 12,000ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವಂತೆ. ಅದರೊಳಗೆ 7% ಮಾತ್ರ ತನಿಖೆಯಾಗಿದೆ. ಉಳಿದಿದ್ದೇನಾಯ್ತು? ಪ್ರಭಾವನ ಮತ್ತೊಂದ ಏನಾಯ್ತು ಹೇಳಬೇಕೀಗ ಸರ್ಕಾರನೇ. ಆ 7%ಅಲ್ಲಿ 2% ಮಾತ್ರ ಟೋಟಲ್ ಪ್ರಕರಣ, ಅಂದರೆ 0.2%, ಓವರ್ ಆಲ್ 0.2% ಮಾತ್ರ ತೀರ್ಪು ಬಂದಿರೋದು. ನೋಡಿ ಎಂತ ಕಥೆ ಅಂತ. 12,000 ಪ್ರಕರಣಗಳು ದಾಖಲಾಗಿದೆ ಅಂತೆ. ಉಳಿದಿದ್ದು ಏನು ಕಥೆ ಅಂತ ಗೊತ್ತಿಲ್ಲ. 92% ಏನು ಲೆಕ್ಕಕ್ಕೆ ಇಲ್ಲ. ಉಳಿದಿರೋ 7%, 7.5% ದಾಖಲಾಗಿದೆ, ತನಿಖೆ ಆಗಿಲ್ಲ. ಬರೀ 0.2% ಮಾತ್ರ ಜಡ್ಜ್ಮೆಂಟ್ ಬಂದಿದೆ. ಸೊ ತಾರ್ಕಿಕ ಅಂತ್ಯ ಯಾರು ಕೊಡೋದು ಅಂತ HK ಪಾಟೀಲ್ರು ಮಿನಿಸ್ಟರ್ ಪ್ರಶ್ನೆ ಮಾಡ್ತಿದ್ದಾರೆ. 1,40,000 50,000 ಕೋಟಿಯ ಹಗರಣ ಇದು. ಉಪಸಮಿತಿ ವರದಿನೂ ಬಹಿರಂಗ ಆಗಿದೆ ಅಲ್ವಾ? ಹಾಗಾಗಿ ಗಂಭೀರ ಕ್ರಮ ಎಲ್ಲ ತಗೊಳ್ಬೇಕಾಗತ್ತೆ ಅಂತ ಅವರು ಹೇಳ್ತಿದ್ದಾರೆ. ಗಂಭೀರ ಕ್ರಮವನ್ನ ತಗೊಂಡಿಲ್ಲ, ಕ್ರಮವನ್ನ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಅನ್ನೋದು ಬಟ್ಟ ಬಯಲಾದಂಗಾಯ್ತು. ಸೊ ಏನೇನು ಪ್ರಾಮಿಸ್ ಮಾಡ್ಕೊಂಡು ಬಂದಿದ್ರಲ್ಲ ಸಿದ್ದರಾಮಯ್ಯನವರು, ಅದೆಲ್ಲ ಮರ್ತಿದಾರ ಅನ್ನೋದಕ್ಕೆ ಈಗ ಅವರದ್ದೇ ಮಂತ್ರಿಗಳು ಸಾಕ್ಷಿ ಹಿಡ್ಕೊಂಡು ಬಂದು ವಿತ್ ನಂಬರ್ಸು ವಿತ್ ಡಾಕ್ಯುಮೆಂಟು ಜನರ ಮುಂದೆ, ರಾಜ್ಯದ ಜನರ ಮುಂದೆ ತೆರೆದಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ನೀವೇ ಪ್ರಾಮಿಸ್ ಮಾಡಿದ್ರಿ, ಮರ್ತು ಬಿಟ್ಟಿದ್ದೀರಿ ಅಂತ ಮಿನಿಸ್ಟರ್ಗಳೇ ಟೈಟ್ ಸ್ಲ್ಯಾಪ್ ಕೊಟ್ಟಂಗೆ ಆಯ್ತಿದು.
ಅದರ ಮೂಲಕ ರಾಜ್ಯದ ಸೇವೆ ಆಗಬೇಕು, ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು. ಆ ಕಾರಣಕ್ಕಾಗಿ ಆ ಪತ್ರ ಬರೆದಿದೆ. ಆ ಪತ್ರ ರಾಜಕೀಯ ಪತ್ರವಲ್ಲ, ಆ ಪತ್ರ ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮ ಜನರ ಹಿತದೃಷ್ಟಿಯಿಂದ ಬರೆದಿರ್ತಕ್ಕಂಥ ಪತ್ರ. ಆ ಪತ್ರದಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆ ಪತ್ರ ಈಗಾಗಲೇ ತೋರಿಸಿದ್ದೇನೆ. ಅವರು ಆ ವಿಷಯವನ್ನೇ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಅಕ್ರಮ ದಾಖಲೆಗಳು ಏನಾದರೂ ನಾಶ ಆಗ್ತಾ ಇದೆ ಅನ್ನೋ ಅನುಮಾನ ಏನಾದರೂ ಇದೆಯಾ?
ಆಗಬಾರ್ದು ಅನ್ನುವಂಥ ಉದ್ದೇಶದಿಂದನೇ ನಾನು ಆ ಎಚ್ಚರಿಕೆ ಮಾತನ್ನು ಆಡಳಿತಕ್ಕೆ, ಇಲಾಖೆಯವರಿಗೆ ಕೊಟ್ಟಿದ್ದೇನೆ. ನಾವು 15 ವರ್ಷದಿಂದ ಪಾದಯಾತ್ರೆ ಮಾಡಿದ್ವಿ. ಅದು ಇಷ್ಟು ವರ್ಷ ಆದಮೇಲೂ ನಾವು ಮತ್ತು 2013ರಿಂದ 18ರೊಳಗೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದರು ಮಾನ್ಯ ಸಿದ್ದರಾಮಯ್ಯನವರು. ಕ್ಯಾಬಿನೆಟ್ ಸಬ್ ಕಮಿಟಿಯೊಳಗೆ ಹಾನಿ ಯಾವ ಪ್ರಮಾಣದ್ದು ಲೋಕಾಯುಕ್ತರು ಏನು ಮಾಡಿದ್ರಲ್ಲ ಅದು ಅಲ್ಲದೆ ಅದರ ಮುಂದಿನ ಅವಧಿಯೊಳಗೆ ಹಾನಿ ಯಾವ ಪ್ರಮಾಣದ್ದು ಅನ್ನೋದನ್ನು ಸಹಿತ ನಾವು ಎತ್ತಿ ತೋರಿಸಿದ್ವಿ. ಅಷ್ಟೆಲ್ಲ ಆಗಿನೂ 12,000ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲೆ ಆಗಿದ್ದರೆ ಅದರೊಳಗೆ 7% ಮಾತ್ರ ಇವತ್ತು ತನಿಖೆ ಆಗಿವೆ. ಅದರಲ್ಲಿ 2% ಮಾತ್ರ, 7%ದೊಳಗೆ 2% ಅಂದರೆ ಟೋಟಲ್ ಇದರೊಳಗೆ 0.2% ಮಾತ್ರ ಇವತ್ತು ತೀರ್ಪುಗಳು ಬಂದಿವೆ. ಆ ಹಿನ್ನೆಲೆಯೊಳಗೆ ಇದಕ್ಕೆ ತಾರ್ಕಿಕ ಅಂತ್ಯ ಕೊಡಬೇಕಲ್ಲ. ಸರ್ಕಾರದ ಹಣ, ನಮ್ಮ ರಾಜ್ಯದ ಹಣ 1,40,000 ಕೋಟಿ ರೂಪಾಯಿ ಆಗಿದೆ. ಆದ್ದರಿಂದ ನಾವು ಗಂಭೀರವಾಗಿರ್ತಕ್ಕಂಥ ಹೆಜ್ಜೆಗಳನ್ನು ತೆಗೆದುಕೊಳ್ಬೇಕು ಅನ್ನುವ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ.
ಸರ್, ಅಂದ್ರೆ ಎಲ್ಲೋ ಒಂದ್ ಕಡೆ ತನಿಖಾ ಸಂಸ್ಥೆಗಳು.
ಇದರ ನಡುವೆ ಒಂದು ಸ್ಫೋಟಕ ಆಡಿಯೋ ಬೇರೆ ಈಗ ಸದ್ದು ಮಾಡ್ತಾ ಇದೆ. BR Patil audio ಆಯ್ತು, ಈಗ ಕೇಳಿ ಬರ್ತಿರೋ ಆಡಿಯೋ ಏನಂದ್ರೆ, ವಿಜಯಪುರದಲ್ಲಿ ಇದೇ ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ ಭರ್ಜರಿ ಭ್ರಷ್ಟಾಚಾರ ನಡೆದಿರೋದು ಮತ್ತೊಂದು ಕೇಸು. ಪಂಚಾಯಿತಿಗೆಲ್ಲ ದುಡ್ಡು ಬಂದಿಲ್ಲಪ್ಪ, MLA ಕೋಟದಿಂದ ನಾವು ರೊಕ್ಕ ಕೊಟ್ಟು ತಗೊಂಡು ಬರ್ತಿದ್ದೀವಿ ಅಂತ ಶಾಸಕರ ಆಪ್ತ ಫಲಾನುಭವಿಯ ಜೊತೆ ಮಾತನಾಡಿರೋದು. ನಾಗಠಾಣ ಶಾಸಕ ವಿಠ್ಠಲ ಕಟಕದೊಂಡ PA ಮಾತಾಡಿರೋದು ವೈರಲ್ ಆಗಿದೆ. ಹಣ ನೀಡಿ ಮನೆ ಪಡ್ಕೊಳ್ತಿದ್ದೀವಿ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ ಶಾಸಕರ PA ಮಾತಾಡಿರೋ ಆಡಿಯೋ. ಸೊ ಅವರೊಬ್ಬರೇ ಅಲ್ಲ, BR ಪಾಟೀಲ್ರು ತನ್ನ ಕ್ಷೇತ್ರ ಪಕ್ಕದ ಅಫ್ಜಲ್ಪುರ ಅಂತ ಹೇಳಿದ್ರು. ಈಗ ನೋಡಿ ಇವರು ಕೂಡ ಹೇಳ್ತಾ ಇದ್ದಾರೆ ದುಡ್ಡು ಕೊಟ್ಟು ಮನೆಯನ್ನ ತಗೊಂಡು ಬಂದಿದ್ದೀವಿ ಅಂತ. ಸೊ ವಸತಿ ಇಲಾಖೆಯ ಭ್ರಷ್ಟಾಚಾರವನ್ನು ಒಬ್ಬರಲ್ಲ ಇಬ್ಬರಲ್ಲ ಹಲವರು ಖಚಿತಪಡಿಸ್ತಿದ್ದಾರೆ. ನಿನ್ನೆ ಅಷ್ಟೇ ಅಧಿಕಾರಿ ವೃಂದ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ನ ಸಹಿಯನ್ನೇ ನಕಲು ಮಾಡಿ, ಡಿಜಿಟಲ್ ಸೈನ್ ಅನ್ನು ನಕಲು ಮಾಡಿ ಮನೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ. ಎಷ್ಟು ಬೇಕು ಹಾಗಾದ್ರೆ ಇವ್ರಿಗೆ ಸಾಕ್ಷಿ?
ಆಲ್ರೆಡಿ ಇನ್ನೂ ಬಂದಿಲ್ಲ ಅಣ್ಣ ಮನೆಗಳು.
ಇವತ್ತು ಪಂಚಾಯ್ತಿ ಮನೆಗಳು ಬಂದಿಲ್ಲ.
ಹಾಂ ಅಣ್ಣ.
ನಾವು MLA ಕೋಟಾದಿಂದ ರೊಕ್ಕ ಕೊಟ್ಟು ತರಾಕತ್ತೇವು.
MLA ಕೋಟದಿಂದ ಅಣ್ಣ.
ಈಗೇನೋ ಇಂಟರ್ನಲ್ ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ ಜಮೀರ್ ಅಹಮದ್ ಅವರೇ ಅನ್ನುವಂಥ ಮಾತೆಲ್ಲ ಕೇಳಿ ಬರ್ತಾ ಇದೆ. ಯಾರು ಯಾರ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತಾರೋ, ಯಾರು ರಿಪೋರ್ಟ್ ಕೊಡ್ತಾರೋ ಕಥೆ ಗೊತ್ತಿಲ್ಲ. SITದಂತೂ ಹಣೆ ಬರ ಏನು ಅಂತ HK ಪಾಟೀಲ್ರೇ ಬಿಚ್ಚಿಟ್ಟಂಗಾಗಿದೆ. ಸೊ ಸರ್ಕಾರಕ್ಕಿದು ಬಹಳ ದೊಡ್ಡ ಮುಜುಗರ. ಈ ಥರ ಬಸವರಾಜ ರಾಯರೆಡ್ಡಿ ಅಂತವ್ರು ಮಾತಾಡ್ತಾರೆ ನಂಬರ್ 1 ಭ್ರಷ್ಟಾಚಾರದಲ್ಲಿ ಅಂತ. HK ಪಾಟೀಲ್ರು ನಾವು ಪ್ರಾಮಿಸ್ ಮಾಡಿದ್ದನ್ನು ನಾವೇ ಮಾಡೋಕ್ಕಾಗಿಲ್ಲ ಅಂತ ನೆನಪಿಸ್ತಾರೆ ಸಿದ್ದರಾಮಯ್ಯನವ್ರಿಗೆ. ಶಾಸಕರು ಬಂದು ಭಯಂಕರವಾದಂಥ ಗೋಲ್ಮಾಲ್ ನಡೀತಿದೆ ಅಂತ ಮಾತನಾಡಿ ನಂದೇ ಆಡಿಯೋ ಏನ್ರಿ ಈಗ ಹೈಕಮಾಂಡ್ಗೆ ಹೇಳ್ಕೊಳ್ತೀರಾ ಹೇಳ್ಕೊಳ್ಳಿ ಅಂತ ಸವಾಲು ಹಾಕ್ತಾರೆ. ಮುಖ್ಯಮಂತ್ರಿಗಳೇ, ಸರ್ಕಾರದಲ್ಲಿ ಏನಾಗ್ತಾ ಇದೆ ಇದು ನಿಜಕ್ಕೂ ಈ ರೀತಿ ಮುಜುಗರಕ್ಕೆ ಕಾರಣ ಆಗಿರುವಂಥ ಬೆಳವಣಿಗೆಗಳು ಸರಣಿಯಾಗಿ ನಡೀತಿರೋದು ಮಾತ್ರ ಸರ್ಕಾರಕ್ಕೆ ಬಿಗ್ ಸೆಟ್ ಬ್ಯಾಕ್ ಅಲ್ಲದೆ ಮತ್ತೇನೂ ಅಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.